ಪದಾಧಿಕಾರಿಗಳ ಪದಗ್ರಹಣ, ನೂತನ ಸದಸ್ಯರ ಸಮ್ಮೇಳನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಬಂಗಾರಪೇಟೆ ಬೇತಮಂಗಲ ಮುಖ್ಯ ರಸ್ತೆಯಲ್ಲಿರುವ ಹ್ಯಾಪಿ ಹೋಂನಲ್ಲಿ ಆಯೋಜಿಸಿದ್ರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದ ಅನಿಲ್ ಗುಪ್ತಾ ಮತ್ತು ಅಧ್ಯಕ್ಷರ ಸ್ಥಾನಕ್ಕೆ ಜೋಶ್ವಾ ಡ್ಯಾನಿಯಲ್, ಸದಸ್ಯರಾದ ಟೈಟಸ್ ಗ್ಲಾಡ್ಸನ್, ಕೆಎಂ ಬಸವರಾಜು ಉಪಾಧ್ಯಕ್ಷರು ಮತ್ತು Rotary Club doctor Rajendra Mouni, Rotary Club ಸದಸ್ಯರುಗಳು, ಶಿಕ್ಷಕರು, ಮಕ್ಕಳು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
Married to Missus Sophia Mariam and blessed with two daughters, did his schooling at K G F and pre-university at Kolar and degree at Kolar, continued his master's in hospital administration at Bangalore and emergency medical technical course in Hyderabad. He has a zeal to serve the community, began his career by serving in emergency management Research Institute at Bangalore, Shimoga and Uttar Karnataka. Worked as administrator in various hospitals. He heads Comprehensive Rehabilitation Organization Service Society K G F. He went, he was sent to U S and U K for training program in two thousand sixteen. He is also elected as P L B at J F M C.
Rajalakshmi automobiles ಕೆಜಿಎಫ್ನಲ್ಲಿ BM road, Robertson ಪೇಟೆ, ಕೆಜಿಎಫ್. ದ್ವಿಚಕ್ರ ಮತ್ತು ತ್ರಿಚಕ್ರ ಬಿಡಿಭಾಗಗಳು, ಎಲ್ಲಾ ತರದ ಇಂಜಿನ್ ಆಯಿಲ್ಗಳು ಸಿಗುತ್ತದೆ. ಒಮ್ಮೆ ಭೇಟಿ ನೀಡಿ. ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಆರು ಒಂಬತ್ತು ಒಂಬತ್ತು ಎಂಟು ಸಂಪರ್ಕಿಸಿ ಸುರೇಶ್.
ಡ್ಯಾನಿಯಲ್ ಅವರು ಇಪ್ಪತ್ತೇಳು ಜುಲೈ ಇದೇ ದಿನ ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಒಂದು ಶುಭ ದಿನ. ಅವ್ರಿಗೂ ಸಹ ದೇವರು ಆಯುಷ್ ಆರೋಗ್ಯವನ್ನು ಎಲ್ಲರಿಗೂ ಕರುಣಿಸಲಿ ಅಂತ ಹೇಳುತ್ತಾ, ಮತ್ತೆ ಕೆಲವು ಡಿಸ್ಟಿಕ್ ಇವೆಂಟ್ಸ್ ಇದೆ. I C G F registration ಶುರುವಾಗಿದೆ. ಎಲ್ಲ ಮೆಂಬರ್ಸು ಎಲ್ಲ I C G F ಕೇವಲ ಕೇವಲ ಐದು ಸಾವಿರ ರೂಪಾಯಿಗಳನ್ನ ನೀವು ಪಾವತಿಸಿ ಸಾಕು, ಎಲ್ಲ I C G F ಹೋಗ್ಬೋದು. ಅಥವಾ ಐದು ಸಾವಿರ ಮಾಡಿ ಐದು ಜನ ಬೇಕಾದ್ರೆ ಕರ್ಕೊಂಡು ಹೋಗ್ಬೋದು. ಅದರ ಬಗ್ಗೆ ಅಧ್ಯಕ್ಷರು ಮುಂದಿನ ಬುಧವಾರ ಮೀಟಿಂಗ್ ಅಲ್ಲಿ ಹೇಳ್ತಾರೆ. ಅದೇ ರೀತಿಗೆ ಮತ್ತೊಂದು ಕಲ್ಪವೃಕ್ಷ ಪ್ರಾಜೆಕ್ಟ್ ಇದೆ.
ನನ್ನ ಹೆಸರು ಜೋಶ್ವಾ ಡ್ಯಾನಿಯಲ್ ಅಂತ. ನಾನು ಇವತ್ತು ರೋಟರಿ K G F prime president ಆಗಿ ನೇಮಕ ಆಗಿದ್ದೀನಿ. ಆ, ಇದು ರೋಟ್ರಿ ಅಂದರೆ ಇದು ಆ, ಪ್ರಪಂಚ ಫುಲ್ ಇದೆ ರೋಟ್ರಿ. ಬಡ ಮಕ್ಕಳಿಗೆ ಹೆಲ್ಪ್ ಮಾಡಬೇಕು, ಅದೇ ರೋಟ್ರಿ. ಪ್ಲಸ್ ರೋಟ್ರಿಯಲ್ಲಿ ಬಂದು ಪೋಲಿಯೋ ನಿರ್ಮೂಲನೆ ಮಾಡಿದ್ದು ರೋಟ್ರಿನೇ ಇಡೀ ಪ್ರಪಂಚದಲ್ಲಿ. ಆ, ಆ ಥರ ನಾವು ಚಿಕ್ಕ ಚಿಕ್ಕ ಸೇವೆ ಮಾಡಬೇಕು ಅನ್ನೋ ಮಾಡಿಕೊಂಡು ಎಲ್ಲ ಆ, ಇದು ಎಲ್ಲಿ ನೀಡ್ ಇದೆಯೋ ಅಲ್ಲಿ ನಾವು ಆ ಕೆಲಸ ಮಾಡ್ ಮಾಡೋಣ ಅಂತ ತೀರ್ಮಾನ ತಗೊಂಡು ಅದನ್ನು ಮಾಡ್ತೀವಿ sir.
In electronics, uh, electronics and communication, and a master.